ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಸರ್ಕಾರದ ಅಪ್ರೂವಲ್ ನಂತರ AMCAದ ನಿರ್ಮಾಣದ ವೇಗವು ಬಹಳಷ್ಟು ಹೆಚ್ಚಾಗ್ತಾ ಇದೆ. 2 ದಿನಕ್ಕೊಮ್ಮೆ ಇದರ ಬಗ್ಗೆ ಇರುವ ದೊಡ್ಡ ದೊಡ್ಡ ಸುದ್ದಿ ಹೊರಬರ್ತಾ ಇವೆ. ಆದಾಗ್ಯೂ ಇವತ್ತಿಗೆ ಬಂದಿರುವಂತಹ ಸುದ್ದಿಯು ಅದಕ್ಕಿಂತ ಬಹಳ ದೊಡ್ಡದಾಗಿದೆ. ಯಾಕಂದ್ರೆ ಇದರ ಬಗ್ಗೆ ಇವತ್ತು 2 ಸುದ್ದಿಗಳು ಹೊರಬಂದಿವೆ. ಮೊದಲನೆಯದು AMCAದ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಇದೆ, ಎರಡನೆಯದು AMCAದ ಎಂಜಿನ್ ಬಗ್ಗೆ. ಈ ಎರಡು ಎಲ್ಲಕ್ಕಿಂತ ಮಹತ್ವಪೂರ್ಣವಾದ ಯೂನಿಟ್ ಆಗಿದ್ದು ಈ ಎರಡರ ಬಗ್ಗೆನೇ ಸುದ್ದಿ ಬಂದಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಎರಡು ಸುದ್ದಿಗಳನ್ನ ನಿಮಗೆ ಬಹಳ ಈಜಿ ವೇಯಲ್ಲಿ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಸೊ ಬನ್ನಿ ಗೆಳೆಯರೆ, ಟೈಮ್ ವೇಸ್ಟ್ ಮಾಡ್ದೇನೆ ಈ ವಿಡಿಯೋನ ಶುರು ಮಾಡೋಣ. ಸೊ ಗೆಳೆಯರೆ, ಮೊಟ್ಟ ಮೊದಲ ಸುದ್ದಿಯು ನಮ್ಮ AMCAದ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆನೇ ಇದೆ. ನಿಮಗೆ ಗೊತ್ತಿರುವ ಹಾಗೇನೆ ಸರ್ಕಾರವು ಈ ಪ್ರಾಜೆಕ್ಟ್ಗೆ ಅಪ್ರೂವಲ್ ಕೊಟ್ಟಿದೆ ಹಾಗೂ ಇದಕ್ಕಾಗಿ ಈಗ ಫಂಡಿಂಗ್ ಅನ್ನು ಕೂಡ ಕೊಡುವುದಕ್ಕೆ ಶುರು ಮಾಡಲಾಗಿದೆ. ಇದರ ಮುಖಾಂತರವೇ ADA ಅಂದ್ರೆ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ, ಇದೊಂದು DRDOನ ಒಂದು ಬ್ರಾಂಚ್ ಆಗಿದ್ದು ಈ ಸಮಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ AMCAದ ಪ್ರಾಜೆಕ್ಟ್ ಅನ್ನ ಹ್ಯಾಂಡಲ್ ಮಾಡ್ತಾ ಇದೆ. ಈಗ ಇದನ್ನು ಕೂಡ ತನ್ನ ಕೆಲಸದ ವೇಗವನ್ನ ಹೆಚ್ಚಿಸಿದೆ. ಹಾಗೇನೆ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಬರುವಂತ ಕೆಲವೇ ದಿನಗಳಲ್ಲಿ ಈಗ AMCAದ 4 ಪ್ರೋಟೋಟೈಪ್ ಅನ್ನ ನಾವು ಮಾಡಲಿದ್ದೇವೆ. ಅಂದ್ರೆ ನಾವು ಮಾಡಲಿರುವ ಮೊದಲ 4 AMCA ಯುದ್ಧ ವಿಮಾನಗಳ ಅದರ ಮೆಟಲ್ ಕಟಿಂಗ್ ಇರುವಂತ ಅದರ ಸ್ಟಾರ್ಟ್ಅಪ್ ಮಾಡಲಾಗುವುದು. ಇದರರ್ಥ ಏನಂದ್ರೆ, AMCAದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರುವಂತ ಅಂದ್ರೆ AMCAದ ನಿರ್ಮಾಣ ಆಗುವಂತ ಫ್ಯಾಕ್ಟರಿಗಳಲ್ಲಿ ಅದನ್ನ ಮಾಡುವುದಕ್ಕಾಗಿ, ಅದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವುದಕ್ಕಾಗಿ ಅಫಿಷಿಯಲ್ ರೀತಿಯಲ್ಲಿ AMCAದ ಮೊದಲ ಯುದ್ಧ ವಿಮಾನದ ಕೆಲಸ ಶುರು ಆಗಿ ಬಿಡುತ್ತದೆ. ಹಾಗೂ ಇದರೊಂದಿಗೆ AMCAದ ಎಂಜಿನ್ ರಿಲೇಟೆಡ್ ಇರುವಂತಹ ಇನ್ನೊಂದು ಸುದ್ದಿ ಹೊರಬಂದಿದೆ. ನಿಮಗೆ ಗೊತ್ತಿರುವ ಹಾಗೇನೆ ಸ್ಟಾರ್ಟಿಂಗ್ ಅಲ್ಲಿ 4 ಪ್ರೋಟೋಟೈಪ್ ಇರುವಂತಹ ಯುದ್ಧ ವಿಮಾನಗಳು, ಅಂದ್ರೆ ಅದರೊಂದಿಗೆ ಟೆಸ್ಟಿಂಗ್ ಮಾಡುತ್ತಿರುವ 4 ಯುದ್ಧ ವಿಮಾನಗಳು, ಇದನ್ನು ಹೊರತು 36 ವಿಮಾನಗಳನ್ನ ವಾಯುಸೇನೆಗಾಗಿ ಮಾಡಲಾಗುವುದು. ಮೊದಲಿಗಾಗಲಿರುವ ಈ ಒಟ್ಟು 40 ಯುದ್ಧ ವಿಮಾನಗಳೆಲ್ಲವುದರಲ್ಲಿ ಅಮೆರಿಕಾದ F414 engine ಅನ್ನ ಅಳವಡಿಸಲಾಗುವುದು. ಹಾಗೂ ಇದಕ್ಕಾಗಿ ಭಾರತ ಮತ್ತು ಅಮೆರಿಕಾದ ಒಪ್ಪಂದವೂ ಕೂಡ ಆಗಿದೆ. ಹಾಗೂ ಎಲ್ಲಕ್ಕಿಂತ ವಿಶೇಷವಾದದ್ದು, ಇದೇ ವರ್ಷದ ಜೂನ್ ತಿಂಗಳಲ್ಲಿ ಭಾರತ ಹಾಗೂ US ಇದರ ಅಗ್ರಿಮೆಂಟ್ ಒಂದನ್ನ ಸೈನ್ ಮಾಡಲಿದ್ದಾರೆ. ಈ ಅಗ್ರಿಮೆಂಟ್ನ ವಿಶೇಷತೆ ಏನಾಗಿರಲಿದೆ ಅಂದ್ರೆ, ಅಮೆರಿಕವು ಈ ಎಂಜಿನ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಭಾರತದಲ್ಲಿಯೇ ಮಾಡಲಿದೆ. ಅದಕ್ಕಾಗಿಯೇ ಭಾರತದ ಒಳಗೇನೆ ಒಂದು ಸ್ಪೆಷಲ್ ಯೂನಿಟ್ ಅಂದ್ರೆ ಇದರ ಮ್ಯಾನುಫ್ಯಾಕ್ಚರಿಂಗ್ ಮಾಡುವುದಕ್ಕಾಗಿ ಒಂದು ಫ್ಯಾಕ್ಟರಿನ ಹಾಕಲಾಗುವುದು. ಇದೊಂದು ಬಹಳ ದೊಡ್ಡ ಸುದ್ದಿಯಾಗಿದೆ. ಎರಡನೇ ವಿಷಯ ಏನಂದ್ರೆ, ನಾವು ಇದರಲ್ಲಿ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗುವುದನ್ನ ಬಯಸ್ತಾ ಇದ್ದೀವಿ. ಯಾಕಂದ್ರೆ ಅಮೆರಿಕಾದ ಈ F414 engine ಬಹಳ ಒಳ್ಳೆ ಎಂಜಿನ್ ಆಗಿದ್ದು ಅದರ ಒಂದು ಟೆಕ್ನಾಲಜಿ ನಮಗೆ ಸಿಕ್ಕರೆ ಆಗ ಅದನ್ನ ನಾವು ಲೋಕಲ್ ಪ್ರೊಡ್ಯೂಸ್ ಮಾಡಬಹುದು, ಸ್ವತಃ ನಾವೇ ನಿರ್ಮಾಣ ಮಾಡಬಹುದು.
ಇದನ್ನು ಹೊರತು ಸ್ಟಾರ್ಟಿಂಗ್ನ 40 AMCAದ ನಿರ್ಮಾಣದ ನಂತರ ಉಳಿದಿರುವಂತಹ AMCA ಯುದ್ಧ ವಿಮಾನಗಳಲ್ಲಿ ಆಗ ನಾವು ಸ್ವಂತದ ಎಂಜಿನನ್ನು ಅಳವಡಿಸೋದಕ್ಕೆ ಬಯಸ್ತಾ ಇದ್ದೇವೆ. ಆದ್ದರಿಂದಲೇ ಆ ರೀತಿಯ ಎಂಜಿನ್ ಮಾಡುವುದಕ್ಕಾಗಿ ಆಗ ನಮಗೆ ಅದರ ಟೆಕ್ನಾಲಜಿ ಬೇಕು. ಇಂಥದ್ರಲ್ಲಿ ಅಮೇರಿಕಾದ ಈ ಎಂಜಿನ್ ಟೆಕ್ನಾಲಜಿ ನಮಗೆ ಸಿಕ್ಕಾಗ ಆಗ ಅದನ್ನು ಕಡಿಮೆ ಸಮಯದಲ್ಲೇ ಮಾಡುವುದಕ್ಕೂ ಬಹಳ ಈಸಿಯಾಗಿ ಆಗಬಹುದು, ಆರಾಮಾಗಿ ಅದನ್ನು ನಿರ್ಮಾಣ ಮಾಡಬಹುದು. ಆದರೆ ಇಲ್ಲಿ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಅಮೇರಿಕಾವು ತನ್ನ ಈ ಟೆಕ್ನಾಲಜಿಯನ್ನು ಕೊಡುವುದಕ್ಕೆ ತಯಾರಂತೂ ಆಗಿದೆ. ಆದರೆ ಸದ್ಯಕ್ಕೆ ನಮಗೆ ಅದು 80% ರಷ್ಟೇ ಕೊಡುವುದಕ್ಕೆ ತಯಾರಾಗಿದೆ. 100%ನ ಬಗ್ಗೆ ಇನ್ನು ಮಾತು ನಡೆಯುತ್ತಿದೆ. ಹಾಗೆಯೇ ನಮಗೆ ಈ ಎರಡು ದೇಶಗಳು 100%ನ ಟೆಕ್ನಾಲಜಿ ಟ್ರಾನ್ಸ್ಫರ್ ಬಗ್ಗೆ ರೆಡಿ ಆಗಬಹುದು ಅನ್ನೋ ಭರವಸೆನೂ ಇದೆ. ಒಂದು ವೇಳೆ ಇದಾಗಲಿಲ್ಲ ಅಂದ್ರೂ ಈ 80% ಕೂಡ ಒಂದು ಒಳ್ಳೆಯ ಡೀಲ್ ಆಗಿದೆ. ಅದು ಯಾಕಂದ್ರೆ AMCAಗಾಗಿ ಸ್ವಂತ ಇಂಜಿನ್ ಮಾಡ್ತಾ ಇರುವಂತಹದ್ದು ಅದನ್ನು ನಾವು ಕೊಲಾಬ್ರೇಷನ್ ಅಲ್ಲಿ ಮಾಡಲಿದ್ದೇವೆ. ಅದು ಫ್ರಾನ್ಸ್ನ ಕಂಪನಿ ಸಾಫ್ರಾನ್ ಆಗಿರ್ಬೋದು ಅಥವಾ UKಯ ಕಂಪನಿ ರೋಲ್ಸ್ ರಾಯ್ಸ್ ಆಗಿರ್ಬೋದು. 20%ನ ಈ ಗ್ಯಾಪನ್ನು ಬಹಳ ಈಸಿಯಾಗಿ ಈ ಕಂಪನಿಗಳು ತುಂಬಲಿದೆ. ಆದ್ದರಿಂದ ನಮಗೆ ಇಲ್ಲಿ ಅದರಲ್ಲಿ ಯಾವುದೇ ಒಂದು ರೀತಿಯ ಇಶ್ಯೂ ಬರುವುದಿಲ್ಲ. ಆದ್ದರಿಂದ ಈ ವಿಷಯಕ್ಕಾಗಿ ಭಾರತವು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇಲ್ಲ. ನಮ್ಮ ಪ್ರಾಮುಖ್ಯತೆಯು ಈ ಎಂಜಿನ್ಗಳನ್ನು ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ವಿಷಯದ ಬಗ್ಗೆ ಹೆಚ್ಚಿದೆ. ಯಾಕಂದರೆ ಭಾರತದಲ್ಲಿ ಇದರಿಂದ ಎಂಪ್ಲಾಯ್ಮೆಂಟ್ ಜನರೇಟ್ ಆಗಲಿ, ಇದರಿಂದ ಭಾರತದಲ್ಲಿಯ ಜನರಿಗೆ ನೌಕರಿ ಸಿಗಲಿ. ಎರಡನೇ ವಿಷಯ ಅಂದರೆ, ಭಾರತದಲ್ಲಿ ಈ ಎಂಜಿನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ AMCA ಮಾಡ್ತಾ ಇರೋ ADA, DRDOಗೆ ಆದಷ್ಟು ಬೇಗ ಇವರಿಗೆ ಇದರ ಒಂದು ಡೆಲಿವರಿ ಸಿಗ್ತದೆ. ಸೊ ಇದರಿಂದ AMCAವು ಬಹಳ ವೇಗದಿಂದ ತಯಾರಾಗಲಿದೆ. ಯಾಕಂದರೆ ಕೆಲವೊಮ್ಮೆ ಮ್ಯಾನುಫ್ಯಾಕ್ಚರಿಂಗ್ ಅಮೆರಿಕಾದಲ್ಲಿ ಆಗೋದ್ರಿಂದ ಇದರ ಡೆಲಿವರಿಯನ್ನು ಅವರು ಡಿಲೇನೂ ಮಾಡಬಹುದು. ಆದರೆ ಭಾರತದಲ್ಲಿ ನಿರ್ಮಾಣ ಆದಾಗ ಆಗ ಸೂಪರ್ ಫಾಸ್ಟ್ ರೀತಿಯಲ್ಲಿ ಇದರ ಕೆಲಸ ಆಗಲಿದೆ ಹಾಗೂ ಸೂಪರ್ ಫಾಸ್ಟ್ ರೀತಿಯಲ್ಲಿ ಡೆಲಿವರಿನೂ ಕೂಡ. ಅದಕ್ಕಾಗಿ ಗೆಳೆಯರೆ, ನೀವು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ AMCAದ ಡೆವಲಪ್ಮೆಂಟ್ ಬಗ್ಗೆಯ ಸುದ್ದಿ ಯಾವಾಗ ಬರ್ತದೆ ಆಗ ನಿಮಗೆ ಇಲ್ಲಿಯೇ ನೋಡೋದಕ್ಕೆ ಸಿಗಲಿದೆ.